Hi friends, Mahadevi Kitchen ಗೆ ಸ್ವಾಗತ. ನಾನೀಗ ತಂದೂರಿ ನಾನ್ ಮಾಡತ್ತೀನಿ ರೀ. ತಂದೂರಿ ನಾನ್ ಮಾಡೋದು ಹೆಂಗೆ ನೋಡೋಣ ಬರ್ರಿ. ತಂದೂರಿ ನಾನ್ ಮಸ್ತ್ ಆಗ್ತೈತೆ ರೀ ಮನ್ಯಾಗ ಮಾಡ್ಕೊಂಡ್ರೆ. ಹೋಟೆಲ್ದಂತ ತಿನ್ನೋಕ್ಕಿಂತ ಮನ್ಯಾಗ ಮಾಡ್ಕೊಂಡು ತಿನ್ನೋದು ರೀ. ಗೋಧಿ ಹಿಟ್ಟು ಎರಡು ಬಟ್ಲು ತೊಗೊಂಡೇನಿ ರೀ. ಒಂದು ಬಟ್ಲು ಮೈದಾ ಹಿಟ್ಟು ಹಾಕತ್ತೀನಿ. ಎರಡು ಬಟ್ಲು ಗೋಧಿ ಹಿಟ್ಟಿಗೆ ಒಂದು ಬಟ್ಲು ಮೈದಾ ಹಾಕತ್ತೀನಿ ರೀ. ನೋಡಿರಿ, ಅದ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ರಿ ಅದೆಲ್ಲ. ಈಗ ಅದಕ್ಕೆ ಬೇಕಿಂಗ್ ಪೌಡ್ರ್ ಹಾಕತ್ತೇನೆ ರೀ, ಒಂದು ಸ್ಪೂನ ಬೇಕಾಗ್ತೈತೆ ರೀ ಅಷ್ಟ. ಅದಕ್ಕೆ ಬೇಕಿಂಗ್ ಸೋ ಪೌಡ್ರ. ಸಕ್ಕರೆ ಎರಡು ಸ್ಪೂನ್ ಹಾಕತ್ತೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕ್ರಿ. ಮೂರು ಮೂರು ಬಟ್ಲ ಮೇ ಹಿಟ್ಟು ಐತ್ರಿ ಇದ, ಒಂದು ಬಟ್ಲ ಮೇ ಮೊಸರು ಹಾಕತ್ತೇನೆ ರೀ. ಹುಳಿ ಮೊಸರು ಐತ್ರಿ ಇದ, ಅದನ್ನ ಹಾಕತ್ತೀನಿ. ಹಾಕಿ ಎಲ್ಲ ಸರಿಯಾಗಿ ನಾದ್ಕೋಬೇಕ್ರಿ ಹಿಟ್ಟ. ನೀರು ಎಷ್ಟು ಬೇಕಾದ್ ನೋಡಿ ಹಾಕೋಬೇಕ್ರಿ, ಮೊಸರು ಹಾಕಿರ್ತೀವ್ರಲ್ಲ. ಈಗ ಎರಡು ಸ್ಪೂನ್ ಆಗೋಟ್ಟು ಎಣ್ಣೆ ಹಾಕೋಬೇಕ್ರಿ. ಹಾಕೊಂಡ ಮ್ಯಾಲೆ ನಾದ್ಕೋಬೇಕಾಗ್ತೈತ್ರಿ ಹಿಟ್ಟ ಸರಿಯಾಗಿ ಮ್ಯಾಲೆ ಹೆಚ್ಚಿ ನಾದ್ಕೋಬೇಕ್ರಿ. ಈಗ ಇನ್ನೊಂದು ಸ್ಪೂನ್ ಮೆ ಎಣ್ಣೆ ಹೆಚ್ಚಿ ಹಿಟ್ಟ ಮಾ ಇಟ್ಕೋಬೇಕಾಗ್ತೈತ್ರಿ. ಒಂದು ತಾಸು ಇಟ್ಕೋಬೇಕ್ರಿ ಇದು. ನಿಮ್ಗೆ ಟೈಮ್ ಇದ್ರೆ ಒಂದು ತಾಸು ಮೇಲೆ ಇಟ್ಕೋಬೋದು. ಈಗ ನಾ ಒಂದು ತಾಸು ಇಟ್ಕೋಕತ್ತೇನೆ ರೀ. ಒಂದು ತಾಸು ಆಗೋಣ ತೆಗಿಯತ್ತೇನೆ ನೋಡಿರಿ. ಎಷ್ಟು ಉಬ್ಬಿದಂಗೆ ಆಗಿರ್ತೈತ್ರಿ ಇದು ನೋಡಿರಿ. ಭಾರಿ ಮಸ್ತ್ ಆಗ್ತಾವ್ರಿ ನಾನು. ಮತ್ತು ಒಂದು ಸ್ವಲ್ಪ ನಾದ್ಕೋಬೇಕ್ರಿ. ಇನ್ನೊಂದು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡ ಇನ್ನೊಂದು ಸ್ವಲ್ಪ ನಾದ್ಕೊಂಡು ಮಾಡ್ಕೋಬೇಕಾತೈತ್ರಿ. ನೋಡಿರಿ ಎಷ್ಟು ಉಬ್ಬೈತ್ರಿ ಹಿಟ್ಟ. ಅದ್ರಾಗಿಂದ ಒಂದು ಉಳ್ಳಿ ತಕ್ಕೋಬೇಕ್ರಿ. ತಕ್ಕೊಂಡ ತಂದೂರಿ ರೊಟ್ಟಿ ಮಾಡ್ಕೋಬೇಕಾತೈತ್ರಿ. ನೋಡ್ರಿ, ಇಲ್ಲ ಲಾಟ್ಸ್ಕೋಬೇಕ್ರಿ ಹಿಂಗೆ. ಒಂದು ಸ್ವಲ್ಪ ದಪ್ಪ ತೊಗೋಬೇಕ್ರಿ ಉಳ್ಳಿ, ತ ಹೆಚ್ಚು ತ ದಪ್ಪ ತೊಗೊಂಡ ಮಾಡ್ಕೋಬೇಕಾತೈತ್ರಿ. ಬಿಳಿ ಎಳ್ಳದವ್ರಿ, ಬಿಳಿ ಎಳ್ಳು ಕರಿ ಎಳ್ಳು ಎರಡೂ ತೊಗೊಂಡೇನ್ರಿ ನಾ. ಮತ್ತು ಸ್ವಲ್ಪ ಕೊತ್ತಂಬರಿ ಸಣ್ಣ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಅದನ್ನೆಲ್ಲ ಮ್ಯಾಲೆ ಹಾಕೋಬೇಕ್ರಿ ಅದಕ್ಕೆ. ಇನ್ನೊಂದು ಸ್ವಲ್ಪ ಮ್ಯಾಲೆ ಲಾಟ್ಸ್ಕೋಬೇಕ್ರಿ ಸಕ್ವಾಸ. ಅದನ್ನ ಹೊಳಿಸಿ ಅದು ಇಷ್ಟು ದಪ್ಪ ಮಾಡ್ಬೇಕು ನೋಡ್ರಿ. ಅದನ್ನು ಹೊಳಿಸಿ ಅದ್ರ ತಳಗ ನೀರು ಹಚ್ಕೋಬೇಕಾಗ್ತದ್ರಿ ಸ್ವಲ್ಪ.
ನೀರು ಹಚ್ಕೊಂಡ್ರಿ ಅದು ನೀರು ಹಚ್ಚಿರ್ತೇವಲ್ಲ ಅದನ್ನ ಕೆಳಗೆ ಮಾಡಿ ಹಾಕೋಬೇಕ್ರಿ ತವ್ಯಾಗ. ಹಂಚು ಮೊದ್ಲು ಕಾಯಕ್ಕೆ ಇಡಬೇಕಾತೈತಿ ರೀ. ಅದು ತಳಗಿಂದ ಬೆಂದು ಬೆಂದ ಬಳಕ ರೀ ಅದು ಗ್ಯಾಸ್ ಮೇಲೆ ಹಂಗೆ ಮ್ಯಾಲೆ ಉಲ್ಟಾ ಮಾಡಿ ಹಿಡಿಬೇಕ್ರಿ, ತವಿ ಉಲ್ಟಾ ಮಾಡಿ. ನೋಡಿರಿ ಎಷ್ಟು ಉಬ್ಬುತ್ತಾವ್ರಿ, ಹಂಗೆ ಸಣ್ಣ ಉಬ್ಬು ಉಬ್ಬಿ ಬರ್ತೈತೆ ರೀ ರೊಟ್ಟಿ. ಭಾರಿ ಮಸ್ತ್ ಆಗ್ತಾವ್ರಿ ಇವ. ಹಂಗೆ ಇನ್ನೊಂದು ಮಾಡ್ಕೋಬೇಕ್ರಿ, ಅದು ಇನ್ನೂ ಸ್ವಲ್ಪ ಬೆಂದು ಬೇಯ್ಬೇಕಾತೈತಿ ರೀ. ಭಾಳ ತೆಳು ಮಾಡ್ಕೊಬಾರ್ದು ರೀ, ಸ್ವಲ್ಪ ದಪ್ಪ ಇರ್ಬೇಕಾತೈತಿ ರೀ ಇವ. ಆಗೈತಿ. ಈಗ ಮತ್ತೆ ಎಳ್ಳು ಹಾಕೋಬೇಕ್ರಿ ಮ್ಯಾಲೆ, ಕೊತ್ತಂಬರಿ ಎಳ್ಳು ಹಾಕೊಂಡು ಮ್ಯಾಲೆ ಮತ್ತೊಂದು ಇನ್ನೊಂದು ಜರ ಲಟ್ಸ್ಕೋಬೇಕಾತೈತಿ ರೀ. ಉಲ್ಟಾ ಹಾಕಿ ಮತ್ತೆ ನೀರು ಹಚ್ಕೋಬೇಕ್ರಿ ಸ್ವಲ್ಪ. ನೀರು ಒಂದು ಸ್ವಲ್ಪ ಹೆಚ್ಚು ಹಚ್ಕೋಬೇಕ್ರಿ, ಅದು ತಳಗೆ ಸ್ವಲ್ಪ ಹ ನೀರು ಹಚ್ಚಿರನ ಗಚ್ಚಿ ಕುಣ್ತೈತ್ರಿ ಅದು. ನೋಡಿರಿ ಇದು ಆಗೈತೆ ಅನ್ಕ ಮ್ಯಾಲೀಗ ತುಪ್ಪ ಹಚ್ಕೋಬೇಕ್ರಿ ಸ್ವಲ್ಪ. ನೋಡಿರಿ ಬೆಂತೈತಿ ಈಗ, ಎಷ್ಟು ಮಸ್ತ್ ಆತಾವ್ರಿ ತಂದೂರಿ ರೊಟ್ಟಿ. ತಂದೂರಿ ನಾನು ಅನ್ಬೋದು, ರೊಟ್ಟಿ ಅನ್ಬೋದು ರೀ, ಅದಕ್ಕೇನು ಏನು. ಮತ್ತೀಗ ಉಲ್ಟಾ ಮಾಡಿ ಬೇಯಿಸ್ಕೋಬೇಕ್ರಿ. ಹಂಚು ಉಲ್ ಉಲ್ಟಾ ಮಾಡಿ ಗ್ಯಾಸ್ ಮ್ಯಾಗ ಹಂಗೆ ಹಿಡ್ಕೋಬೇಕಾತೈತ್ರಿ. ನೋಡಿರಿ ಆಗೈತಿ ಈಗ, ಎಷ್ಟು ಚಂದ ಆಗಿರ್ತಾವೆ ನೋಡಿರಿ, ಮಸ್ತ್ ಆತಾವು. ಇನ್ನೊಂದು ಸ್ವಲ್ಪ ಮ್ಯಾಲೆ ತುಪ್ಪ ಹಚ್ಕೊಂಡ್ರೆ ಆಯ್ತು ರೀ. ನೋಡಿರಿ ಎಷ್ಟು ಮಸ್ತ್ ಆತಾವು. ನೋಡಿರಿ ಕೆಳಗೂ ಎಷ್ಟು ಚಂದ ಬೆಂದಿರ್ತಾವೆ ನೋಡಿರಿ ಅವು. ಈ ಗೋಧಿ ಹಿಟ್ಟಿನ ಅದನ್ನು ಅದಾವನ್ನ ಸ್ವಲ್ಪ ಕಲರ್ ಹಿಂಗೆ ಕಾಣ್ತಾವೆ ರೀ, ಮೈದಾ ಹಿಟ್ಟದಾದ್ರೆ ಬೆಳ್ಳಗಾಗ್ತಾವು. ಆಗೈತೆ ನೋಡಿರಿ, ರೆಡಿ ಅವ್ರಿ. ಎಷ್ಟು ಉಬ್ಬಿದಾವೆ ನೋಡ್ರಿ ಇವ. ಕಾಜು ಗ್ರೇವಿ, ಪನ್ನೀರ್ ಗ್ರೇವಿ ಯಾವ ಜೊತೆ ಮಸ್ತ್ ಹತ್ತೈತೆ ರೀ. ನಾನ್ ವೆಜ್ ತಿನ್ನೋರಿಗೆ ನಾನ್ ವೆಜ್ ಜೊತೆ ಚಲೋ ಹತ್ತೈತೆ ರೀ.
ನೋಡಿರಿ, ನಾಲ್ಕು ಮಾಡೇನ. ನಾಲ್ಕು ಎರಡಕ್ಕೆ ತುಪ್ಪ ಹಚ್ಚೇನ್ರಿ ಮ್ಯಾಲೆ, ಎರಡಕ್ಕೆ ಹಚ್ಚಿಲ್ಲ ರೀ. ಬೇಕಾದ್ರೆ ಹಚ್ಕೋದು, ಬೇಡಾದ್ರೆ ಬಿಡಬೋದು ರೀ, ನಡಿತೈತೆ ರೀ. ಹಂಗೆ ಭೀ ತಿನ್ಬೋದು. ನೋಡಿರಿ, ಆಗೈತಿ, ರೆಡಿ ಆಗ್ಯಾವ್ರಿ. ನೀವು ಮಾಡ್ಕೋರಿ ಫ್ರೆಂಡ್ಸ್. ಹಂಗೆ ನನ್ನ ಚಾನಲ್ Mahadevi Kitchen subscribe ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಧನ್ಯವಾದಗಳು. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ ರೀ. ನನ್ನ ವಿಡಿಯೋಗಳು ಯಾರ್ಯಾರು ನೋಡತ್ತೀರ ಅವರಿಗೆಲ್ಲ ಧನ್ಯವಾದಗಳು.